ಆತ್ಮೀಯರೇ, ಇದೇ ನವೆಂಬರ್ ಹದಿನಾಲ್ಕರಂದು ನಡೆಯಲಿರುವ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಸಹಕಾರಿ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಬೆಳ್ತಂಗಡಿ ತಾಲೂಕಿನ ಪ್ರತಿಷ್ಠಿತ ಮಡಂತ್ಯಾರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೇತೃತ್ವದಲ್ಲಿ ನಡೆಯಲಿರುವುದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಸ್ನೇಹ, ಬಂಧುತ್ವ, ಸಮನ್ವಯತೆ ಕೂಡಿದಾಗ ಯಶಸ್ಸು ಸಾಧ್ಯ. ಇಂದು ನಮ್ಮ ಜಿಲ್ಲೆಯ ಎಲ್ಲ ಕಡೆಗಳಲ್ಲಿಯೂ ಕೂಡ ಅತಿ ಹೆಚ್ಚು ಕಾಣುತ್ತಿರುವುದು ಸೌಹಾರ್ದ, ಸಮನ್ವಯ ಅಥವಾ ಬೇರೆ ಬೇರೆ ಹೆಸರಿನ ನಮ್ಮ ಸೊಸೈಟಿಗಳು, ಬ್ಯಾಂಕುಗಳು ಅಥವಾ ಫೈನಾನ್ಸ್ಗಳು. ಆದರೆ ಬಹಳ ಮುಖ್ಯವಾಗಿ ಕೃಷಿಕರ ಬದುಕನ್ನು ಗಟ್ಟಿಗೊಳಿಸುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬಹಳ ಮುಖ್ಯವಾದ ಬ್ಯಾಂಕ್ ಎಂದು ಹೇಳಲು ಸಂತೋಷ ಪಡುತ್ತಾ, ಸಮನ್ವಯ ಬ್ಯಾಂಕಿನ ಅಧ್ಯಕ್ಷನಾದ ನಾನು ಮ್ಯಾಕ್ಸಿಮ್ ಕಾರ್ಲ್ ನಿಮ್ಮನ್ನು ಪ್ರೀತಿಯಿಂದ ಕರೆಯುತ್ತಿರುವುದು ಇದೇ ನವೆಂಬರ್ ಹದಿನಾಲ್ಕರಂದು ಮಡಂತ್ಯಾರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೇತೃತ್ವದಲ್ಲಿ ನಡೆಯುತ್ತಿರುವ ವಿಶೇಷ ಹಬ್ಬ, ಅದುವೇ ಸಹಕಾರಿ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ಸಮ್ಮಿಲನದ ಹಬ್ಬಕ್ಕೆ. ಬನ್ನಿ, ನಾವೆಲ್ಲರೂ ಜೊತೆಗೂಡಿ ಈ ಸಂಭ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸೋಣ. ಜೈ ಸಹಕಾರಿ.